ಮಹಿಳಾ ಹೋರಾಟಗಾರ್ತಿ ಮಹಾಲಕ್ಷ್ಮಿ ಅವರಿಗೆ ರಂಗದಿಬ್ಬಣ್ಣ ಪ್ರಶಸ್ತಿ ಪ್ರದಾನ. ವಂದೇ ಮಾತರಂ ಲಲಿತಾ ಕಲಾ ಅಕಾಡೆಮಿ ಸೇವಾ ಕಾರ್ಯಗಳನ್ನು ಶ್ಲಾಘಿಸಿದ ಲೋಕಾಯುಕ್ತ ಸಂತೋಷ್ ಹೆಗಡೆ.
ಎಷ್ಟು ಮಹಾ ನೋಡಿ ಸಭೆ ಹೇಗಿದೆ ಅಂದರೆ, ನಮಗೆ ದೊಡ್ಡ ಮಿನಿಸ್ಟ್ರು, ಎಮ್ ಎಲ್ ಎ, ಮಂತ್ರಿ ಯಾವನು ಬೇಡ, ಸಿನಿಮಾ ಗಿನ್ಮಾ ಯಾರು, ಕ್ರಿಕೆಟ್ ಯಾರು ಬೇಡ ರೀ. ಆ ಮಹಾಲಕ್ಷ್ಮಿ ದೇವಿ ನೋಡಿ ಮಹಾಲಕ್ಷ್ಮಿ ಇದ್ದಾಗಿದ್ದಾರೆ. ನಿಮ್ಗೆ ಅವ್ರು ಯಾ ಅವ್ರು ಯಾರು ಅಂತ ಹೇಳಿದ್ರೆ ನನಗೆ ಇದಾಗುತ್ತೆ. ಮೊನ್ನೆ ಕರೋನಾ ಕರೋನಾ ಬಂತಲ್ಲ, ಆ ಕರೋನಾ ಸಮಯದಲ್ಲಿ ಎಂಟು ಲಕ್ಷ ಕಳ್ಕೊಂಡಿದ್ದಾರೆ. ಯಾವುದಕ್ಕೆ? ಎಂಟು ಕೋಟಿ ಕಳ್ಕೊಂಡಿದ್ದಾರೆ. ಇವತ್ತು ಎಷ್ಟು ಗಂಭೀರವಾಗಿದ್ದಾರೆ. ವಿದ್ಯಾವಂತರು, ಬುದ್ಧಿವಂತರು, ಗುಣವಂತರು, ಘನವಂತರು, ಶೀಲವಂತರು, ಹಣವಂತರು. ಅಲ್ಲದೆ ಆಕೆ ಏನದು ವರ್ಣನೆ ಮಾಡಕ್ಕೆ ಏನು ಆ ಹೆಸರು ಲಕ್ಷ್ಮಿ ಅಂತ ಇದೆ, ಮಹಾಲಕ್ಷ್ಮಿ ಅಂತ. ಇನ್ನೇನೋ ಒಂಬತ್ತನೇ ಹತ್ತನೇ ಲಕ್ಷ್ಮಿ ಇದ್ದರೆ, ಹತ್ತನೇ ಹತ್ತನೇ ಲಕ್ಷ್ಮಿ ಇದ್ದಿದ್ದರೆ ಅಷ್ಟಲಕ್ಷ್ಮಿ, ಆದಿಲಕ್ಷ್ಮಿ, ಸಂತಾನಲಕ್ಷ್ಮಿ, ವಿಜಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿ. ನಮ್ಮಮ್ಮ ನಮ್ಮಮ್ಮ ನೀ ನಮ್ಮಮ್ಮ ಲಕ್ಷ್ಮಿ ಅಂತ ಒಂದು ಟೈಟ್ಲ್ ಕೊಡ್ಬೋದಾಗಿತ್ತು ಈ ಅಮ್ಮನಿಗೆ ಅಂತ ಹೇಳ್ತಾ. ಹಾಗೆ ಎಷ್ಟು ಖುಷಿಯಾಗುತ್ತೆ, ಎಷ್ಟು ಪಾಪ ಅವರನ್ನು ವರ್ಣನೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಅವ್ರು ದೊಡ್ಡ ವಾಣಿಜ್ಯೋದ್ಯಮಿ ಕೂಡ ಹೌದು. ಈ ಹಿಂದೆ ಹೆಸರು ಹೇಳ್ಬೋದಾ ಅಮ್ಮವರೇ? ಒಬ್ಬ ದೊಡ್ಡ ಮಂತ್ರಿ ಇದ್ದರು. ಅವ್ರ ಸರ್ನೇ ಮಾಡ್ತಾ ಹೇಳ್ತೀನಿ, ಕತ್ತಿಯವರು ಅಂತ. ಕತ್ತಿಯವರ ಹತ್ತಿರ ಅವ್ರ ಕಸಿನ್ ಸೊಸೆ, ಅವ್ರ ಸೊಸೆನ ತಂಗಿನೇನಾಗುತ್ತೆ, ಭಾಳ ಹತ್ತಿರದವರು ಉಮೇಶ್ ಕತ್ತಿಯವರ ಆ ಹತ್ತಿರದ ಭಾಳ. ಅವರಿಗೆ ಆ ಗೌರವ ಇಲ್ಲ. ಅದು ಹೇಗೆ ಗಾದಿ ಇದೆಯಲ್ಲ, ತುಂಬುದು ಕೂಡ ತುಳ್ಕೋದಿಲ್ಲ ಅಂತ ಅವ್ರು ನೋಡೋದಕ್ಕೆ ಎಷ್ಟು ಖುಷಿಯಾಗುತ್ತೆ. ಹಾಗೆ ಮಹಾಲಕ್ಷ್ಮಿ ಅಮ್ಮರೇ, ಅಕ್ಕ ಕರೆಯೋದಕ್ಕೆ ಖುಷಿ, ಬಾಯಿ ತುಂಬ ಬರ್ತದೆ ಆ ಹೆಸರು ಮಹಾಲಕ್ಷ್ಮಿ ಅಮ್ಮರೇ. ನೀವು ಇನ್ನೂ ನೂರು ವರ್ಷ ಬದುಕಿ, ನಿಮಗೆ ಶುಭ ಆಗಲಿ, ಲಾಭ ಇರಲಿ, ಜಯ ಇರಲಿ, ಐಶ್ವರ್ಯ ಇರಲಿ, ಆರೋಗ್ಯ ಇರಲಿ, ದೀರ್ಘ ಸುಮಂಗಲಿ ಭವ, ಆಯುಷ್ಮಾನ್ ಭವ ಅಂತ ಹೇಳ್ತಾ.